ರಾಜಕೀಯದಲ್ಲಿ ದುಡಿದಿದ್ದೀರಾ, ಕೃಷ್ಣಪ್ಪ ಸರ್ ಆತ್ಮೀಯರು ತಾವು. ಸೊ ತಾವು ಇವತ್ತು ಹುಟ್ಟುಹಬ್ಬ ಒಂದು ಸಾಮಾಜಿಕ ಕಾರ್ಯಕ್ರಮದಲ್ಲಿ ಅತಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊತಾ ಇದ್ದೀರಾ, ಏನು ಹೇಳ್ತೀರಾ?
ಭಾಳ ಖುಷಿ ಆಗುತ್ತೆ. ಯಾಕಂದರೆ ಈ ಒಂದು ಪ್ರೀತಿ, ಈ ಒಂದು ವಿಶ್ವಾಸ, ಸ್ನೇಹಿತರು ಆಗಲಿ, ನಮ್ಮ ಮಹಿಳಾ ಸಂಘದವರಾಗಲಿ, ನಮ್ಮ ಎಲ್ಲ ಪಕ್ಷದವರು, ಪಕ್ಷ ಬಿಟ್ಟು ಹೊರಗಡೆ ಎಲ್ಲ ಸ್ನೇಹ ಬಾಂಧವ್ಯಗಳು, ಇದು ಒಂಥರ ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ. ಯಾಕಂದರೆ ಇದೊಂಥರ ಋಣ ತೀರ್ಸೋಕ್ಕಾಗಲ್ಲ ಅಂತಾರಲ್ಲ, ಆ ಥರ ಅವ್ರ ಪ್ರೀತಿಗಳನ್ನ ಎಷ್ಟು ಏನು ಬೆಲೆ ಕಟ್ಟೋಕ್ಕಾಗ್ದಿರೋ ಅಷ್ಟು ಪ್ರೀತಿ ಇದು. ಭಗವಂತ ಇದೇ ರೀತಿ ನಮ್ಮ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ, ಸಾಹೇಬರು ಬಂದಿದ್ದರು, ಅವರ ಅವ್ರಿಗೊಂದು ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ, ಅವರು ಅವ್ರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ, ಪ್ರಿಯಾಕೃಷ್ಣ ಅವ್ರಿಗೆ, ಕೃಷ್ಣಪ್ಪ ಅವ್ರಿಗೆ ಮತ್ತು ಪ್ರದೀಪ್ ಅವ್ರಿಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊ ಇಷ್ಟಪಡ್ತೀನಿ.
ಸರ್, ಬಹಳಷ್ಟು ಜನ ಅಪೇಕ್ಷೆ ಪಡ್ತಿದ್ದಾರೆ ತಾವು ಒಬ್ಬ ಬಿ ಬಿ ಎಂ ಪಿ ಸದಸ್ಯರಾಗಿ ನಮ್ಮೆಲ್ಲ ಸೇವೆ ಸಲ್ಲಿಸಬೇಕು ಇಲ್ಲಿ ಅಂತ ಹೇಳಿದ್ದಾರೆ, ತಾವೇನು ಹೇಳ್ತೀರಾ?
ಸರ್, ಅದು ನಾವು ಒಬ್ಬ ಪಕ್ಷದ ಕಾರ್ಯಕರ್ತಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಎಲ್ಲ ಸಾಹೇಬ್ರದ್ದು ತೀರ್ಮಾನ. ಸಾಹೇಬರು ಏನು ಮಾರ್ಗದರ್ಶನ ತೋರಿಸ್ತಾರೆ ಆ ಒಂದು ನಿಟ್ಟಿನಲ್ಲಿ ಹೋಗ್ತೀವಿ ನಾವು. ಅವ್ರು ಏನು ಹೇಳ್ತಾರೆ ಅದನ್ನು ಪಾಲಿಸ್ಕೊಂಡು ಬರ್ ಬರ್ತೀವಿ ನಾವು. ಪ ಇರಲಿ, ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ನಾವು ಸಕ್ರಿಯವಾಗಿ ಎಲ್ಲ ಸಮಾಜ ಸೇವೆಗಳನ್ನ ಮಾಡಿಕೊಂಡು ನಮ್ಮ ತಂದೆ ತಾತನ ಕಾಲದಿಂದನೂ ನಮ್ಮದೊಂದು ಫ್ಯಾಮಿಲಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್.
ಸರ್, ಎಲ್ಲ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಇವತ್ತು ಕಾರ್ಯಕರ್ತರು ಮತ್ತು ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಹೇಳಿದ್ನಲ್ಲ, ಇದಕ್ಕೆ ಬೆಲೆ ಕಟ್ಟೋಕ್ಕಾಗದೇ ಇರೋಷ್ಟು ಪ್ರೀತಿ ಇದು. ಇದು ಅಂತಾರಲ್ಲ, ಯಾವ ಜನ್ಮದ ಪುಣ್ಯನೋ ಏನೋ, ನಾವು ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿ ಅವ್ರ ಪ್ರೀತಿ ವಿಶ್ವಾಸನ ಕೊನೆವರೆಗೂ ಉಳಿಸ್ಕೊಳ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. Thank you sir.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಇವತ್ತು ಹುಟ್ಟುಹಬ್ಬ ಏನು ಹೇಳ್ತೀರಾ?
ಮೊದಲನೇದಾಗಿ ಅರ್ಜುನ್ ದೇವ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ದೇವರವ್ರಿಗೆ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಅವರು ಉತ್ತಮ ಜನಸೇವೆಯಲ್ಲಿ ತಮ್ಮನ್ನು ತೊಡಸ್ ತೊಡಸ್ಕೊಂಡಿದ್ದಾರೆ. ನೋಡ್ತಾನೆ ಬಂದಿದ್ದೀವಿ, ತುಂಬ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರಾಗಲಿ ಅವ್ರ ತಾಯಿ ಆಗಲಿ ಸಕ್ರಿಯವಾಗಿ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೇದಾಗಲಿ, ಅವ್ರು ಮುಂದಿನ ಕೌನ್ಸಿಲರ್ ಆಗಿ ಬರಬೇಕು, ಜನರಿಗೆ ಇನ್ನೂ ಒಳ್ಳೇದನ್ನು ಮಾಡಬೇಕು. ಖಂಡಿತವಾಗ್ಲೂ ಆಗ್ತಾರೆ. ಅವ್ರಿಗೆ ಯಶಸ್ಸು ಕೀರ್ತಿ ಸಿಗಲಿ ಅಂತ ಕೇಳ್ಕೊತೀನಿ.
ಶುಭಾಶಯಗಳು ಅರ್ಜುನ್ ಸರ್ಗೆ. ಸವಿತಾ.
ಅರ್ಜುನ್ ದೇವರದ್ದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ನಮ್ಮ ದೀಪಾಂಜಲಿ ನಗರ ಒನ್ ಫಿಫ್ಟಿ ಏಯ್ಟಲ್ಲಿ ಕೆಲಸ ಎಲ್ಲೇ ಇರಲಿ, ಏನೇ ಇರಲಿ, ಯಾವುದೇ ಇರಲಿ, ಎಲ್ಲ ಕೆಲಸದಲ್ಲೂ ಅವರು ಭಾಗಿಯಾಗಿ, ನಾವು ಯಾವಾಗಾರ ಏನೇ ಹೇಳಲಿ, ಎಷ್ಟೇ ಹೊತ್ತೇ ಆಗಿರಲಿ, ಬಂದು ನಮ್ಮ ಕೆಲಸಗಳಲ್ಲಿ ಅವರು ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಬೆನ್ನೆಲುಬಾಗಿ ಕೃಷ್ಣಪ್ಪ ಅವರು ಇದ್ದಾರೆ, ಪ್ರಿಯಕೃಷ್ಣ ಅವರು ಇದ್ದಾರೆ, ಪ್ರದೀಪ್ ಕೃಷ್ಣ ಅವರು ಇದ್ದಾರೆ. ಹಂಗಾಗಿ ಎಲ್ಲ ಕೆಲಸದಲ್ಲೂ ಯಶಸ್ಸು ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ ನಮಗೆ. ನಮ್ಮ ಏರಿಯಾದಲ್ಲೇ ಅಲ್ಲ, ಎಲ್ಲ ಕಡೆನೂ ಅಷ್ಟೇ, ವೀರಭದ್ರನಗರ, ವೀರ ವೀರಣ್ಣನಗುಡ್ಡೆ ಎಲ್ಲ ಇದರಲ್ಲೂ ಚೆನ್ನಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ವರ್ಷ ವರ್ಷವೂ ಅವ್ರ ಬರ್ತಡೇಗೆ ಹಿಂಗೇನೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ಲ ನಮ್ಮ ದೀಪಾಂಜಲಿ ನಗರ ವಾರ್ಡ್ನ ಎಲ್ಲ ಇದರಿಂದ ಅವ್ರಿಗೆ ತುಂಬ ಹೃದಯದ ಶುಭಾಶಯ ಕೋರ್ತಾ ಇದ್ದೀವಿ. ಎಲ್ಲ ಒಳ್ಳೆಯದಾಗಲಿ, ಇನ್ನೂ ಮುಂದಕ್ಕೂ ಹಂಗೇನೆ ಬೆಳೀಲಿ, ಎತ್ತರಕ್ಕೆ ಹೋಗ್ಲಿ ಅನ್ನೋದೇ ನಮ್ಮ ಆಸೆ. ನಾವು ಅವ್ರಿಗೆ ಸಪೋರ್ಟಾಗಿ ನಿಂತ್ಕೊಂಡು ವ್ಯವಹಾರಗಳು ಮಾಡ್ತಾ ಇದ್ದೀವಿ. ಹಂಗೆ ನಮಗೂ ಅವ್ರು ಮಾಡ್ತಾ ಇದ್ದಾರೆ. ನಮ್ಗೆಲ್ಲರಿಗೂ ತುಂಬ ಖುಷಿಯಾಗಿದೆ. ಇನ್ನು ಮುಂದಕ್ಕೂ ಹಂಗೆ ಮಾಡಲಿ ಅಂತಲೇ ನಾವು ಹಾರೈಸ್ತೀವಿ.
ಖಂಡಿತ ಸರ್, ಅವರೆಲ್ಲರಿಗೂ ಬೇಕಾದಂಥ ವ್ಯಕ್ತಿ. ದೀಪಾಂಜಲಿ ನಗರದಲ್ಲಿ ಅವ್ರದ್ದು ಕೊಡುಗೆ ಬಹಳಷ್ಟಿದೆ. ಹಾಗಾಗಿ ಮುಂದಿನ ಬಿ ಬಿ ಎಂ ಪಿ ಚುನಾವಣೆಯನ್ನು ಅವ್ರು ಆಕಾಂಕ್ಷಿಯಾಗಿದ್ದಾರೆ, ಗೆದ್ದು ಬರ್ತಾರೆ ಅನ್ನೋ ಭರವಸೆ ಇದೆ. ಸಮಾಜ ಸೇವೆಯಲ್ಲಿ ಮೊದಲಿನಿಂದಲೂ ತೊಡಗಿಸ್ಕೊಂಡಿದ್ದಾರೆ. ಅವರಾಗಲಿ ಅವ್ರ ತಾಯಿ ಆಗಲಿ, ಇಡೀ ಕುಟುಂಬ ಅವರ ಬೆನ್ನೆಲುಬು ನಿಂತಿದೆ. ಸೊ ಜನಗಳು ಆಶೀರ್ವಾದ ಮಾಡ್ತಾರೆ ಅಂತ ಭಾವಿಸಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಅವ್ರಿಗೆ ಆಯುಸ್ ಆರೋಗ್ಯ ಅಭಿವೃದ್ಧಿ ಕೊಡಲಿ, ಕಾಪಾಡಲಿ ಭಗವಂತ ಕೇಳ್ಕೊತೀನಿ ಸರ್.
ಅಧಿಕಾರ ಇಲ್ಲ ಅಂದ್ರೂ ಸೇವೆ ಮಾಡ್ಕೊಂಡ್ ಬರ್ತಾನೆ ಇದ್ದಾರೆ.
ಖಂಡಿತ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಿಜ ಬಹಳಷ್ಟು ಕೆಲಸಗಳು ಮಾಡ್ತಾ ಇದ್ದಾರೆ.
ಅದಕ್ಕೋಸ್ಕರವಾಗಿಯೇ ಜನಮನ ಗೆದ್ದಿರೋವಂಥ ನಾಯಕ ಆಗಿದ್ದಾರೆ. ಅವ್ರಿಗೆ ಉತ್ತಮ ಭವಿಷ್ಯ ಇದೆ ಅಂತ ನಾವು ಭಾವಿಸ್ತೀವಿ ಸರ್. ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ದೀಪಾಂಜಲಿ ನಗರ ವಾರ್ಡಲ್ಲಿ ಅವ್ರ ಆಯ್ಕೆಯಾಗಿ ಗೆದ್ದು ಬರ್ತಾರೆ ಅಂತ ಭರವಸೆ ಇದೆ. ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊತೀನಿ. Thank you.